ರಜತಣ ಮಾತಾಡಲ್ಲ ಹನುಮಂತ ಅಂದೆ.
ದೊಡ್ಡ ರೀಸನ್ ಕೊಡಕ್ಕೆ ಏನ್ ಬದ್ನೆಕಾಯಿ ನಿನ್ನ ಹತ್ರ ಇರ್ಲಿಲ್ಲ. ಅದು ನನಗೆ ಇಷ್ಟ ಆಗ್ತಾ ಇಲ್ಲ.
ಅವಂಗ ಇಷ್ಟ ಆಗಕ್ ಬಂದಿಲ್ಲ ಇಲ್ಲಿ.
ನಿಮಗೆ ಇಷ್ಟ
ಅದಕ್ಕೆ ನಾನು ಕೊಟ್ಟಿರೋದು.
ಮಾಡ್ಬಿಟ್ಟಿದ್ಯಾ?
ನೀನ್ ನನಗೆ ಹೋಲ್ಕೆನೆ ಮಾಡ್ಕೋಬೇಡ.
ನಿಮ್ಗೆ ಹೋಲ್ಕೆ ಮಾಡ್ಕೊಂಡು ಕೂತ್ಕೊಳಕ್ ನಾನು ಬಂದಿಲ್ಲ ಇಲ್ಲಿ.
ನನ್ನೆದುರಿಗೆ ಇಷ್ಟು ವಾಲ್ಯೂಮ್ ರೈಸ್
Bigg Boss season 11ರ colours ಕನ್ನಡದವರು ಈಗಷ್ಟೇ ಹಂಚಿಕೊಂಡಿರುವ ಪ್ರೋಮೋ ಬೆಂಕಿ ತರ ಇದೆ. ನೀವು ಈ ಹಿಂದೆ ನೋಡದ ಹನುಮಂತು ಇವನೇನಾ ಅನ್ನೋ ರೇಂಜ್ಗೆ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತು ಅಬ್ಬರಿಸಿದ್ದಾನೆ. ಅದು ಸಡೆ ಖ್ಯಾತಿಯ ರಜತ್ ಮೇಲೆ ಹನುಮಂತು ತನ್ನ ಪೌರುಷವನ್ನ ತೋರಿಸಿದ್ದಾನೆ.
ರಜತಣ ಮಾತಾಡಲ್ಲ ಹನುಮಂತ ಅಂದೆ ಅಣ್ಣ, ಬಳಕ ಮಾತಾಡಿ ತೋರಿಸ್ತೀನಿ.
ಅದು ನನಗೆ ಇಷ್ಟ ಆಗ್ತಾ ಇಲ್ಲ.
ಅವಂಗ ಇಷ್ಟ ಆಗಕ್ ಬಂದಿಲ್ಲ ಇಲ್ಲಿ, ಜನಕ್ಕೆ ಇಷ್ಟ ಆಗಕ್ ಬಂದೀನಿ.
ಕೇಳಿದ್ರಲ್ಲ, ಹನುಮಂತು ಹವಾಜ್ಗೆ ರಜತ್ ಹೆಂಗೆ ಸಡೆ ತರ ಸೈಲೆಂಟ್ ಆದ ಅಂತ. ಇದು ಕಣ್ರಿ ವರ್ಷೆ ಅಂದ್ರೆ, ಹನುಮಂತು ಪರಾಕ್ರಮ ಅಂದ್ರೆ. ಇಷ್ಟಕ್ಕೂ ಏನು ಮ್ಯಾಟ್ರು ಗುರು ಅಂದ್ರೆ, ಈಗ ನಾಮಿನೇಷನ್ ಪ್ರಕ್ರಿಯೆ ಅಂತ ಪ್ರೋಮೋ ವಾಯ್ಸ್ ನಲ್ಲಿ ತುಕಾಲಿ ಸಂತು ವಾಯ್ಸ್ ಕೇಳಿ ಬರುತ್ತೆ. ಈಗ ನಾಮಿನೇಷನ್ ಪ್ರಕ್ರಿಯೆ ಅಂತ ಆ ಸೀನ್ ಕಟ್ಟಾಗ್ತಿದ್ದಂಗೆ ಕೈಯಲ್ಲಿ ಖಾಲಿ ಬಿಂದಿಗೆ ಹಿಡಿದು ಹನುಮಂತು, ರಜತಣ್ಣ ಅವತ್ತು ಹನುಮಂತು ಮಾತಾಡಲ್ಲ ಅಂದಿಲ್ಲಣ್ಣ, ಇವತ್ತು ಮಾತಾಡಿ ತೋರಿಸ್ತೀನಿ ಅಂತಿದ್ದಂಗೆ ರಜತ್ ಅಂಡು ಉರಿ ಬಂದಂಗೆ ರೀಸನ್ ಕೊಡಕ್ಕೆ ನಿನ್ನ ಹತ್ರ ಏನ್ ಬದ್ನೆಕಾಯಿ ಇರ್ಲಿಲ್ಲ ಅಂತಾನೆ. ಅಷ್ಟೇ ಅಲ್ಲದೆ ಹನುಮಂತು ನಿನ್ನ ಮಾತು ನನಗೆ ಇಷ್ಟ ಆಗ್ತಿಲ್ಲ ಅಂತಾನೆ. ಅದಕ್ಕೆ ಹನುಮಂತು ಸರಿಯಾಗಿ ಕೌಂಟ್ರು ಡೈಲಾಗ್ ಕೊಡ್ತಾನೆ ಗುರು. ಇದು ಮಾತ್ರ ಬೆಂಕಿ ಬೆಂಕಿ ಕೌಂಟ್ರು.
ರೀಸನ್ ಕೊಡಕ್ಕೆ ಏನ್ ಬದ್ನೆಕಾಯಿ ನಿನ್ನ ಹತ್ರ ಇರ್ಲಿಲ್ಲ. ಅದು ನನಗೆ ಇಷ್ಟ ಆಗ್ತಾ ಇಲ್ಲ.
ಅವಂಗ ಇಷ್ಟ ಆಗಕ್ ಬಂದಿಲ್ಲ ಇಲ್ಲಿ, ಜನಕ್ಕೆ ಇಷ್ಟ ಆಗಕ್ ಬಂದೀನಿ.
ಕೇಳಿದ್ರಲ್ಲ, ಸಡೆ ಖ್ಯಾತಿಯ ರಜತನಿಗೆ ಹಳ್ಳಿ ಹೈದ ಹನುಮಂತು ಕೊಟ್ಟ ಗುನ್ನ ಹೆಂಗಿತ್ತು ಅಂತ. ಇನ್ನು ಈ ಸಡೆ ಸೀನ್ ಕಟ್ಟಾದ್ರೆ ನೆಕ್ಸ್ಟ್ ಸೀನ್ ಓಪನ್ ಆಗೋದೆ ಉಗ್ರಂ ಮಂಜು ಮತ್ತು ಶಿಶಿರ್ದು. ಶಿಶಿರ್ ಸುಮಾರು ವಿಷಯಗಳನ್ನ ನೀವು ಸ್ಟ್ಯಾಂಡ್ ತಗೊಳ್ಬಹುದಿತ್ತು ಅಂತ ಉಗ್ರಂ ಮಂಜು ಹೇಳ್ತಿದ್ದಂಗೆ ಶಿಶಿರ್ ಮೈ ಮೇಲೆ ಬೀಳೋ ರೇಂಜ್ಗೆ ಜಗಳ ಮಾಡ್ತಾರೆ. ನಿನಗೆ ಇಷ್ಟ ಹಾಗೂ ಹಂಗೆ ಸ್ಟ್ಯಾಂಡ್ ನ್ಯಾನಾಕ್ರಿ ತಗೊಂಡ್ಲಿ ಅಂತ ಉಗ್ರಂ ಮಂಜು ಮತ್ತು ಶಿಶಿರ್ ನಡುವೆ ಜಗಳ ಆಗುತ್ತೆ. ಆಗ ಡ್ರೋನ್ ಪ್ರತಾಪ್ ಎಂಟ್ರಿ ಆಗಿ ಮಾತುಗಳ ಮೇಲೆ ನಿಗಾ ಹಿಡಿತಾ ಇರಬೇಕು ಅಂತ ಇಬ್ಬರಿಗೂ ವಾರ್ನಿಂಗ್ ಮಾಡ್ತಾರೆ.
ಶಿಶಿರ್, ಸುಮಾರಷ್ಟು ವಿಚಾರಗಳು ನೀವು ಸ್ಟ್ಯಾಂಡ್ ತಗೋಬೋದಿತ್ತು.
ನಿಮಗೆ ಇಷ್ಟ
ಅದಕ್ಕೆ ನಾನು ಕೊಟ್ಟಿರೋದು. ಮಾಡ್ಬಿಟ್ಟಿದ್ಯಾ?
ಮಾತುಗಳ ಮೇಲೆ ಹಿಡ್ತಾ ಇರಬೇಕು.
ಮತ್ತೆ ಕಿತ್ತಾಡ್ಕೊಂಡ ಉಗ್ರಂ ಮಂಜು ಮತ್ತು ಶಿಶಿರ್, ನೀನು ನನಗೆ ಹೋಲಿಕೆ ಮಾಡ್ಕೊಳ್ಬೇಡ ಅಂತ ಶಿಶಿರ್ಗೆ ಹೇಳ್ತಾರೆ ಉಗ್ರಂ ಮಂಜು. ನಿಮಗೆ ಹೋಲಿಕೆ ಮಾಡಿಕೊಂಡು ಕುಳಿತುಕೊಳ್ಳೋಕೆ ನಾನಿಲ್ಲಿ ಬಂದಿಲ್ಲ ಅಂತ ಶಿಶಿರ್ ಆವಾಜ್ ಆಗ್ತಾರೆ ಉಗ್ರಂ ಮಂಜುಗೆ. ಮತ್ತೆ ಡ್ರೋನ್ ಪ್ರತಾಪ್ ಇಬ್ಬರ ಜಗಳದಲ್ಲಿ ಎಂಟ್ರಿ ಆಗಿ ನಾನಿಲ್ಲಿ ಕಂಟೆಸ್ಟೆಂಟ್ ಆಗಿ ಬಂದಿಲ್ಲ, ನನ್ನೆದುರೆ ಇಷ್ಟೊಂದು ವಾಲ್ಯೂಮ್ ರೈಸ್ ಮಾಡಿ ಮಾತನಾಡ್ತಿರಲ್ಲ ಅಂತ ಹೇಳ್ತಿದ್ದಂಗೆ ಇಬ್ರು ಗಪ್ಚು. ಇದಿಷ್ಟು ಈಗಷ್ಟೇ ಹೊರಬಂದಿರುವ ಪ್ರೋಮೋ. ಇಂದು ರಾತ್ರಿ ನೋಡಿ, ಎಪಿಸೋಡ್ ಸಖತ್ತಾಗಿರುತ್ತೆ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಹೋಲ್ಕೆ ಮಾಡ್ಕೊಂಡು ಕೂತ್ಕೊಳಕ್ ನಾನು ಬಂದಿಲ್ಲ ಇಲ್ಲಿ. ನಿಮ್ಮಿಂದ ಕಲ್ತ್ಕೋಬೇಕಾ ನಾನು?
ನಾನು ಕಂಟೆಸ್ಟೆಂಟ್ ಆಗಿ ಬಂದಿಲ್ಲ, ನನ್ನೆದುರಿಗೆ ಇಷ್ಟು ವಾಲ್ಯೂಮ್ ರೈಸ್ ಮಾಡ್ಕೊಂಡು ಹಿಂಗೆಲ್ಲ ಮಾತಾಡ್ತಾರೆ.
TV12 Kannada, ಇದು ಕನ್ನಡಿಗರ ಧ್ವನಿ.